ಫಿಶ್ ಹಿಡ್ದಿದ್ದಾರೆ, ಬನ್ನಿ ತೋರಿಸ್ತೀನಿ ಎಷ್ಟಿದ್ದ ಐತೆ ಅಂದ್ಬಿಟ್ಟು. ಯಪ್ಪ ಏನು ಗುರು ಇಷ್ಟಪ್ಪ ಐತೆ ಸ್ವಾಮಿ ಫಿಶ್ಶು. ಒಳಗಡೆ ಇನ್ನೂ ದೊಡ್ಡದಾಗಿ ಹಾಕಿದ್ದಾರೆ. ನೋಡಿ ಎಷ್ಟು ದೊಡ್ಡದಾಗಿದೆ, ಎಷ್ಟು ಕೆಜಿ ಬರ್ತೈತೆ ನೋಡ ನೀರೇ.
ಶಿಪ್ ಬಾಂಗ್ಲಾದೇಶ್ ಶಿಪ್ ಏನಿದೆಯೋ ಆ ಜಾಗದಿಂದ, ಆ ಹಿಡನ್ ಐಲ್ಯಾಂಡಿಂದ ಪೋರ್ಟ್ ಇಲ್ಲಿ, ಫಿಶಿಂಗ್ ಪೋರ್ಟ್.
ಇದೊಂದೇ ದಾರಿ ಒಳಗಡೆ ಹೋಗಕ್ಕೆ ಹೆಂಗಿರುತ್ತೆ ನೋಡೋಣ ಬನ್ನಿ. ಹಾಯ್ ಹಲೋ ವಾಟ್ಸಪ್ ಪ್ರಜೆಗಳೇ, ನಾನು ನಿಮ್ಮ ಕನ್ನಡ ಹೊಸ ವಿಡಿಯೋಕ್ಕೆ ಸ್ವಾಗತ. ಸೊ ಲಾಸ್ಟ್ ವಿಡಿಯೋದಲ್ಲಿ ನಿಮಗೆ ತೋರಿಸಿದ್ದೆ ಏನು ರಾಕಿ ಬಾಯ್ ಶಿಪ್. ನೋಡಿ ಇದೆ Rocky Bhai ship. Same KGF ಮೂವಿಯಲ್ಲಿ last ಸೀನಲ್ಲಿ KGF 2 ಅಲ್ಲಿ ಗೋಲ್ಡ್ ಎಲ್ಲೇ ಹಾಕೊಂಡು ಹೆಂಗೆ ಲೋಡ್ ಮಾಡ್ಕೊಂಡು ಹೋಗ್ತಾರೋ ಸೇಮ್ ಅದೇ ಥರ ಶಿಪ್ಪು. ಇದೊಂದು ಇಂಡಿಯಾದಲ್ಲೇ ಒಂದು ಮಿಸ್ಟರಿ. ಸೊ ಅದು ಹೆಂಗೆ ಎಲ್ಲರಿಗೂ ಒಂದು ಆಶ್ಚರ್ಯ, ಹೆಂಗೆ ತೇಲ್ಕೊಂಡು ಬಾಂಗ್ಲಾದೇಶ್ ಶಿಪ್ ಗುರು ಇದು. ನೋಡಿ ಅಲ್ಲಿ ಬರ್ದಿದ್ದಾರೆ ಐಪಾಂಗ್ 45 ಅಂದರೆ ಈ ಶಿಪ್ನ ಚೈನಾ ಅವ್ರಿಗೆ ಬಾಂಗ್ಲಾದೇಶವ್ರು ಮಾಡಿ ಕಳಿಸ್ಬೇಕಾಗಿತ್ತು ಲೋಡು. ಸೊ ಅದನ್ನೇನು ಮಾಡಿದ್ರು, ಮಿಸ್ ಆಗಿ ಏರ್ ಪ್ರೆಷರ್ ಜಾಸ್ತಿ ಆಗಿ ವಿಂಡ್ ಪ್ರೆಷರ್ ಜಾಸ್ತಿ ಆಗಿ ಸೀಯಲ್ಲೇ ಹೊಡ್ಕೊಂಬಂದಿದೆ. ಎಲ್ಲಿಗೆ? ಆಂಧ್ರ ಪ್ರದೇಶ್ ವಾಟರ್ ಬಾರ್ಡ್ರಿಗೆ. ಸೊ ಇದೊಂದು ಮಿಸ್ಟರಿ ಐಲ್ಯಾಂಡು ನಿಮ್ಗೆ ತೋರಿಸ್ತೀನಿ ನೋಡಿ. ಇದು full island, mystery island. So ಈ ಶಿಪ್ಪೇ ನಿಮ್ಗೆ ನೆನ್ನೆ ತೋರಿಸಿದ್ದು. ಸೊ ನಾನು ಇವಾಗ ಅಲ್ಲಿ ಕರ್ಕೊಂಡು ಹೋಗ್ತೀನಿ, ಮೇಲೆ ಹೋಗಿ ಟ್ರೈ ಮಾಡ್ತೀವಿ. ಒಳಗಡೆ ಏನಾನ ನಿಧಿ, ಗೋಲ್ಡು, ಬಂಗಾರ ಇಲ್ಲ ಏನಾನ ಒಂದು ಕ್ಲೂ ಸಿಗ್ತದ ಅಂತ ಟ್ರೈ ಮಾಡಕ್ ಹೋಗೋಣ. ಅಲ್ಲೊಂದು ಮೆಟ್ಲು ಥರ ಹಾಕಿದ್ದಾರೆ, ಮೇಲ್ಗೆ ಹೋಗ್ಬೋದು, ಅದೇ ಟ್ರೈ ಮಾಡೋಣ ಬನ್ನಿ. ಇವಾಗ ಫುಲ್ ಹಿಡನ್ ಪ್ಲೇಸ್ ಗುರು ಇದು. ನೋಡಿ ಇದು ವಾಟ್ರು, ಇದು ಫುಲ್ಲು ಮೌಂಟೇನ್. ಮೌಂಟೇನ್ ಕೆಳಗಡೆ ಬಂದಿದ್ವಿ. ಇಲ್ಲಿಗೆ ಬರ್ಬೇಕಂದ್ರೆ ಆಲ್ಮೋಸ್ಟು ಒಂದು 2 ಅವರು ಟ್ರಕ್ ಮಾಡಬೇಕು. ನೋಡಿ ಬೆಟ್ಟಗಳು ಫುಲ್ ಹೆಂಗಿದೆ ಬೆಟ್ಟಗಳು. ಯಾರು ಬರಲ್ಲ ಗುರು ಇಲ್ಲಿ, ಯಾರಂದ್ರೆ ಯಾರು ಬರಲ್ಲ. ಈ ಬೋಟ್ನ ಎಕ್ಸ್ಪ್ಲೋರ್ ಮಾಡೋಣ. ಹಿಡನ್ ಬೋಟ್ ಗುರು ಇದು. ಬಾ ಬನ್ನಿ. ಇವಾಗ ನಿಯರ್ ಬೈ ಹತ್ರ ಬಂದಿದೀವಿ, ಶಿಪ್ ಹತ್ರ ಹತ್ರ ಬಂದಿದ್ವಿ. ಐಪಾಂಗ್ 45 ಅಂದ್ಬಿಟ್ಟು ಶಿಪ್ ಹೆಸರು. ನೋಡಿ ಗೌರ್ಮೆಂಟ್ ಅವ್ರ ಫೆಸಿಲಿಟಿ ಮಾಡಿದ್ದಾರೆ. ಸೊ ಈ ಶಿಪ್ನ ಯಾರು ಬಂದು ತಿರ್ಗಿ ಎತ್ಕೊಂಡು ಹೋಗ್ಬಾರ್ದು, ಬಂದು ಅದನ್ನೆಲ್ಲ ಚೆಕ್ ಮಾಡಬಾರ್ದು ಅಂದ್ಬಿಟ್ಟು ಗೌರ್ಮೆಂಟ್ ಅವರಿಂದ ನೈಟ್ ಹೊತ್ತು ಇಲ್ಲಿ ಆಫೀಸರ್ಗಳು ಇರ್ತಾರೆ, ವಾಚ್ಮ್ಯಾನ್ ಟೈಪು ಒಂದ್ ಎರಡು ಮೂರು ಜನಕ್ಕೆ ಅವ್ರಿಗೋಸ್ಕರ ಶೆಡ್ ಹಾಕ್ಸಿರೋದು ಇದು. ಯಾಕಂದ್ರೆ ಇದ್ರೊಳಗೆ ತುಂಬಾ ಆಯಿಲ್ ಐಟಮ್ಸ್ ಇದಂತೆ, ಇನ್ನ ಆಯಿಲು ಲೀಕ್ ಮಾಡಿಲ್ಲ. ಇದನ್ನ ಯಾವಾಗ ಇದನ್ನ ತೆಗ್ದು ಅದ್ರೊಳಗಿರೋ ಆಯಿಲ್ ಐಟಮ್ಸ್ನೆಲ್ಲ ತೆಗಿಬೇಕು ಅವರು, ತೆಗಿಯಕ್ಕೆ ಟ್ರೈ ಮಾಡ್ತಾ ಇದ್ದಾರೆ. ಇಲ್ಲ ಅಂದ್ರೆ ಬೇಗ ಎಕ್ಸ್ಪ್ಲೋಡ್ ಆಗ್ಬಿಡ್ತೈತೆ ಇದು, ಬ್ಲಾಸ್ಟ್ ಆಗ್ಬಿಡುತ್ತೆ ಅಂದ್ಬಿಟ್ಟು. ಯಾಕಂದ್ರೆ ಬಿಸಿ ಅಲ್ವಾ ಜಾಸ್ತಿ, ಆಯಿಲ್ ಇನ್ನ ಹಂಗೆ ಇದೆ ಕೆಳಗಡೆ ಪಾಟಲ್ಲಿ ಫುಲ್ಲು, ಇನ್ನ ಆಯಿಲು ತೆಗ್ದಿಲ್ಲ. ಸೊ ಅದಕ್ಕೋಸ್ಕರ ಸೆಕ್ಯೂರಿಟಿ ಎಲ್ಲ ಮಾಡಿದ್ದಾರೆ. ಸೊ ಇದೊಂದೇ ಈ ಫುಲ್ ಐಲ್ಯಾಂಡು ನೋಡಿ, ಅಲ್ಲಿಂದ ಐಲ್ಯಾಂಡು, ಈ ಐಲ್ಯಾಂಡು ಹಿಡನ್ ಐಲ್ಯಾಂಡು, ಇದೊಂದೇ ಆಫೀಸರ್ ನೈಟ್ ಇರ್ತಾರೆ ನೋಡಿ. ಮತ್ತೆ ಆ ಲಾಕ್ ಮಾಡಿದ್ದಾರೆ ನೋಡಿ, ಚೈನ್. ಈ ಬೋಟ್ ಮೂವ್ ಆಗಬಾರ್ದು ಅಂದ್ಬಿಟ್ಟು ಇಲ್ಲಿ ಮಾಡಿದ್ದಾರೆ ಚೈನ್. ನಿಮ್ಗೆ ಚೈನ್ ಕಾಣಿಸ್ತಾ ಇದೆಯಾ? ಅದು ಸುಮ್ಮನೆ ದಾರ ಅಲ್ಲ ಗುರು ಇಕ್ಕಿರೋದು, ಚೈನ್ ಇದು. ಚೈನು ಯಾಕಂದ್ರೆ ಗಾಳಿಗೆ ಇನ್ನ ಹೋಗ್ಬಿಡುತ್ತೆ ಈ ಬೋಟು ಅಂದ್ಬಿಟ್ಟು. ನೋಡಿ ಕಾಣಿಸ್ತಾ ಇದೆಯಾ?
ಚೈನ್ ಇದು, ಚೈನ್ ಅಲ್ಲಿ ಕಟ್ ಮಾಡಿ ಈ ಬೆಟ್ಟಕ್ಕೆ ಹೊಡೆದಿದ್ದಾರೆ ಚೈನ್ನ. ಸೊ ಬನ್ನಿ ಹಂಗೆ ಇವಾಗ ಅಲ್ಲಿ ಗಂಟೆ ಹೋಗೋಣ. ಈ ಮೆಟ್ಲು ಕಾಣಿಸ್ತಾ ಇದೆ, ಒಳಗೆ ಎಂಟ್ರಿ ಆಗ್ಬೋದು. ಒಳಗೆ ಹೋದ್ರೆ ನಮಗೆ ಏನೋ ಒಂದು ಸಿಗುತ್ತೆ, ಆದ್ರೆ ಒಳಗೆ ಹೋಗಿ ಟ್ರೈ ಮಾಡ್ಬೇಕು ನಾವು. ಯಪ್ಪ ಏನು ಗುರು ಇದು, ಲಾಸ್ಟ್ ವಿಡಿಯೋದಲ್ಲಿ ಇಷ್ಟು ಚೆನ್ನಾಗಿ ತೋರ್ಸೋಕ್ಕಾಗಿಲ್ಲ ನಿಮಗೆ, ಚಿಕ್ಕದಾಗಿ ತೋರಿಸಿದೆ. ಈ ವಿಡಿಯೋದಲ್ಲಿ ಫುಲ್ ತೋರಿಸ್ತೀನಿ, ಬನ್ನಿ ಎಕ್ಸ್ಪ್ಲೋರ್ ಮಾಡೋಣ. ಇವು ಇಷ್ಟೊತ್ತು ಅಲ್ಲಿ ತೋರಿಸ್ತಾ ಇದ್ನಲ್ಲ, ಸೊ ಇವಾಗ ಈ ಬೋಟ್ ಹಿಂದೆ ನೋಡಿ, ಹಿಂದೆ ಪಾರ್ಟ್ ಇದು. ಸೊ ಇಲ್ಲಿ ಲಾಕ್ ಮಾಡಿದ್ದಾರೆ, ಡೈರೆಕ್ಟು ಬಂಡೆಗೆ ಹೊಡೆದಿದ್ದಾರೆ. ಇಲ್ಲೊಂದು ಅಲ್ಲೊಂದು 3-4 ಹೊಡೆದಿದ್ದಾರೆ, ವೈರ್ ಹಾಕಿ ಕಟ್ಟಿದ್ದಾರೆ, ಮೂವ್ ಆಗಬಾರ್ದು ಅಂದ್ಬಿಟ್ಟು. ಜಾಸ್ತಿ ಲೈಟ್ ವೇಟ್ ಇದೆ ಗುರು ಬೋಟ್, ಅದಕ್ಕೆ ಇದು. ಸೊ ಮತ್ತೆ ನಾವು ಟ್ರೈ ಮಾಡ್ತಾ ಇರೋದು ಕ್ಯಾಪ್ಟನ್ ರೂಮ್ ಮೇಲೆ ಹೋಗೋಕ್ಕೆ ಟ್ರೈ ಮಾಡ್ತಾ ಇದೀವಿ, ನೋಡೋಣ ಇಲ್ಲಿ ಕ್ಯಾಪ್ಟನ್ ರೂಮ್ ಹೋಗೋಕ್ಕೆ. ಯಪ್ಪ ನೋಡಿ ಹಿಂದೆ ಪಾರ್ಟ್ ಇದು, ಅಲ್ಲಿ ಹೋಗೋಣ ಬನ್ನಿ, ಇಂಜಿನ್ ಹತ್ರ ಹೋಗೋಣ, ಮೋಟ್ರ್ ಹತ್ರ ಹೋಗೋಣ ಬನ್ನಿ ಹಂಗೆ. ಓಹೋ ನೋಡಿ ಹಾಕಿದಾರೆ ಅಲ್ಲಿ ಚಟ್ಟೀಸ್ ಗ್ರಾಮ್ ಅಪಿಯೋಗ 45 ಅಂದ್ಬಿಟ್ಟು. ಇಷ್ಟು ದೊಡ್ಡ ಶಿಪ್ಪು ಗುರು, ಹೆಂಗ್ ಬಂತ ಗೊತ್ತಿಲ್ಲ ಅಪ್ಪ. ಸೊ ಗೌರ್ಮೆಂಟ್ ಅವ್ರು ಏನು ಮಾಡಿದ್ದಾರೆ, ಆಂಧ್ರ ಪ್ರದೇಶ್ ಗೌರ್ಮೆಂಟ್ ಅವರು, ಸೊ ಇಲ್ಲೊಂದು ಮೆಟ್ಲು ಹಾಕೊಂಡಿದ್ದಾರೆ ಗೌರ್ಮೆಂಟ್ ಆಫೀಸರ್ ಮಾತ್ರ ಹೋಗೋಕ್ಕೆ. ಅಲ್ಲಿ ಬೆಳೆ ನೈಟ್ ನೈಟ್ ಡೈಲಿ ಚೆಕ್ ಮಾಡ್ತಾರಲ್ವಾ, ಅಲ್ಲಿಂದ ನೈಟ್ ಹೋಗೋಕ್ಕೆ ಅಲ್ಲಿ ಲಾಕ್ ಮಾಡಿದ್ದಾರೆ. ಸೊ ಎಂಟ್ರಿ ಮಾಡೋಕೆ ಆಗ್ತಾ ಇಲ್ಲ. ಸೊ ಇನ್ನೊಂದು ದಾರಿ ಏನಾರ ಇದೆಯಾ ಅಂದ್ಬಿಟ್ಟು ಲೋಕಲ್ಸ್ ಯಾರನ್ನ ಇದ್ದಾರೆ ಅವ್ರನ್ನ ಕೇಳ್ತಾ ಟ್ರೈ ಮಾಡಕ್ಕೆ ನೋಡ್ತಾ ಇದ್ದೀನಿ, ಆಗ್ತಾ ಇಲ್ಲ. ಸೊ ಮತ್ತೆ ಆಯಿಲು, ಈ ಶಿಪ್ಪಲ್ಲಿ ಆಯಿಲ್ ಇನ್ನೂ ಇದೆ. ಎಲ್ಲಿ ಗಂಟೆ ಇದೆ ಅಂದರೆ ಶಿಪ್ಪು, ಬನ್ನಿ ತೋರಿಸ್ತೀನಿ ನಿಮಗೆ. ಈ ಇಡನ್ ಶಿಪ್ಪು ಇಲ್ಲಿ ಗಂಟ ಇನ್ನ ಕಬ್ಬಿನ ರಾಡು ಇದನ್ನು ಹೋಟೆಲ್ ಕನ್ವರ್ಟ್ ಮಾಡಕ್ಕೆ ಟ್ರೈ ಮಾಡ್ತಾ ಇದ್ದಾರೆ ಗೌರ್ಮೆಂಟ್ ಅವರು, ಆಂಧ್ರ ಪ್ರದೇಶ್ ಗೌರ್ಮೆಂಟ್ ಅವರು. ಆದ್ರೆ ಆಗ್ತಾ ಇಲ್ಲ, ಯಾಕಂದ್ರೆ ಇದು ವಾಟ್ರಲ್ಲಿ ಇದ್ದು ಐರನ್ ಮೆಲ್ಟ್ ಆಗ್ತಾ ಇದೆ, ಎಲ್ಲ ತುಕ್ಕಿಡಿತಾ ಇದೆ. ಸೊ ಅದಕ್ಕೋಸ್ಕರನೇ ಟ್ರೈ ಮಾಡ್ತಾ ಇದ್ದಾರೆ ಇದನ್ನ ರೀಕ್ರಿಯೇಟ್ ಮಾಡಕ್ಕೆ ಈ ಶಿಪ್ನ. ಸೊ ಇಲ್ಲಿ ಗಂಟ ಆಯಿಲ್ ಇದೆ, ಇನ್ನೂ ಓಪನ್ ಮಾಡಿಲ್ಲ ಇವರು. ಸೊ ಅಷ್ಟು ಆಯಿಲ್ನ ಲೀಕ್ ಮಾಡಬೇಕು. ನೋಡಿ ಎಷ್ಟು ಮೀಟ್ರ್ ಅಡಿ ಇದೆ ಅಂದ್ಬಿಟ್ಟು. ಟೋಟಲ್ ಇರೋದು 8 ಮೀಟ್ರು, 8 ಪ್ಲಸ್ ಇನ್ನ ಉದ್ದ ಇದೆ ಅಲ್ಲಿ ಗಂಟ ಅಷ್ಟೇ. ಇದು ಫುಲ್ ಸ್ಟೋರೇಜ್, 8 ಮೀಟ್ರ್ ಗಂಟೆ ಫುಲ್ ಸ್ಟೋರೇಜ್ ಕೆಳಗಡೆ ಇರುತ್ತೆ. ಇಂಜಿನ್ ಪಾರ್ಟು ಎಲ್ಲ ಇಲ್ಲಿ ಕೆಳಗಡೆ ಇರುತ್ತೆ, ಇನ್ನೂ ಏನು ರಿಪ್ಲೇಸ್ ಮಾಡಿಲ್ಲ ಗುರು. ಸೊ ಇದು ಇನ್ನು ಇಂಡಿಯಾದಲ್ಲಿ ಇಡನ್ ಥಿಂಗ್ ಇದು. ಸೊ ಒಳಗೆ ಎಂಟ್ರಿ ಆಗೋಕ್ಕೆ ಗೌರ್ಮೆಂಟ್ ಅವ್ರು ಕ್ಲೋಸ್ ಮಾಡಿದ್ದಾರೆ, ಆಂಧ್ರ ಪ್ರದೇಶ್ ಗೌರ್ಮೆಂಟ್ ಕ್ಲೋಸ್ ಮಾಡಿದ್ದಾರೆ. ನೋಡಿ ಇದೊಂದೇ ಎಂಟ್ರಿ ಮಾಡೋಕ್ಕಾಗೋದು. ನೋಡಿದ್ರೆ ಫುಲ್ ಐರನ್ ರೋಡ್ ಹಾಕ್ಬಿಟ್ಟು ಕ್ಲೋಸ್ ಮಾಡಿದ್ದಾರೆ. ಅಲ್ಲೊಂದು ಡೋರ್ ಇದೆ, ಇದೊಂದೇ ಕ್ಲೋಸ್ ಮಾಡಿದ್ರೆ ಹೆಂಗೆ ಹೋಗ್ಬೋದಾಯ್ತು, ಅಲ್ಲೊಂದು ಡೋರ್ ಇದೆ. ಮತ್ತೆ ಇಲ್ಲಿ CCTV camera ಇಕ್ಕಿರ್ತಾರೆ ಅನ್ಸುತ್ತೆ, ಅದಕ್ಕೋಸ್ಕರನೇ ಯಾರು ಒಳಗೆ ಮೇಲೆ ಹೋಗಕ್ಕೆ ಟ್ರೈ ಮಾಡ್ತಾ ಇಲ್ಲ ನಾವು. ಸೊ ಹೆಂಗನ ಮಾಡಿ ನಾವು ಒಳಗೋಗಿ ಟ್ರೈ ಮಾಡ್ತಾ ಇದೀವಿ, ಆಗ್ತಾ ಇಲ್ಲ. ಆ ಕಡೆ ನೋಡ್ತಾ ಇದೀವಿ, ಆದ್ರೂ ಆಗ್ತಾ ಇಲ್ಲ. ಹಿಂದೆನೇ ನೋಡಬೇಕು. ಒಂದು ಆಶ್ಚರ್ಯ ಚಿಹ್ನೆ ಗುರು ನಿಜವಾಗ್ಲು. ಇಷ್ಟು ದೊಡ್ಡ ಶಿಪ್ಪು ಬರೀ ಗಾಳಿಗೆ ಬಂದಿದೆ ಬಾಂಗ್ಲಾದೇಶದಿಂದ ಅಂದ್ರೆ ನಂಬಕ್ಕೆ ಆಗ್ತಾ ಇಲ್ಲ. ಅಲ್ಲಿ ಆಂಧ್ರ ಪ್ರದೇಶ ಗಂಟ ನೋಡಿ.
ರಿಲೇಷನ್.
ನಾವು ಇವಾಗ ಫಿಶಿಂಗ್ ಹರ್ಬರಲ್ಲಿ ಇದೀವಿ. ರಾಕಿ ಬಾಯ್ ಫಿಶಿಂಗ್ ಗೋಲ್ಡಲ್ಲಿ ಎತ್ಕೊಂಬರ್ತಾ ಇದೆ, ಅಲ್ಲಿದ್ದೀವಿ ನೋಡಿ. ಇದೇ ಫಿಶಿಂಗ್ ಹರ್ಬರು. ಸೊ ಎಲ್ಲಿಂದ ಬಂದಿದ್ದೀವಿ? ಬೋಟಿಂದ ಬಂದಿದ್ದೀವಿ ಇವಾಗ. ಇಲ್ಲೊಂದು ದೊಡ್ಡ ಫಿಶ್ ಹಿಡ್ದಿದ್ದಾರೆ, ಬನ್ನಿ ತೋರಿಸ್ತೀನಿ ಎಷ್ಟಿದ್ದ ಐತೆ ಅಂದ್ಬಿಟ್ಟು. ಯಪ್ಪ ಏನು ಗುರು ಇಷ್ಟಪ್ಪ ಐತೆ ಸ್ವಾಮಿ ಫಿಶ್ಶು. ಒಳಗಡೆ ಇನ್ನೂ ದೊಡ್ಡದಾಗಿ ಹಾಕಿದ್ದಾರೆ. ಶಾರ್ಕ್ ಅನ್ಸುತ್ತೆ ಇದು. ನೋಡಿ ಎಷ್ಟು ದೊಡ್ಡದಾಗಿದೆ. ಎಷ್ಟು ಕೆಜಿ ಬರ್ತೈತೆ ನೋಡೋಣ ನೀರೇ. ಎಂತ ಕೆಜಿಲಿ ಒಂದು ಇದೆ. ಸೊ ಇದೇನು ನೋಡ್ತಾ ಇದೀರೋ ಇದು ಫುಲ್ಲು ಫಿಶಿಂಗ್ ಹರ್ಬರು. ಸೊ ಈ ಫಿಶಿಂಗ್ ಹರ್ಬರ್ ಒಳಗಡೆ ಎಂಟ್ರಿ ಮಾಡಕ್ ಬಿಡಲ್ಲ ಅಂದ್ರು ತೋರ್ಸಕ್ಕೆ ನಾವು ಕದ್ದು ಮುಚ್ಚಿ ಮಾಡ್ತಾ ಇದ್ರು. ಕೆಳಗಡೆ ಏನ್ ನೋಡ್ತಾ ಇದೀರಿ ಎಲ್ಲ ಫಿಶ್ಗಳನ್ನ ಒಣಗಾಕಿದ್ದಾರೆ. ಸೊ ಫಿಶಿಂಗ್ ಹರ್ಬರು ಇವಾಗ ತಾನೇ ನೋಡ್ಕೊಂಡ್ ಬಂದ್ರಿ, ಅದನ್ನ ತೋರ್ಸೋನಲ್ಲ ನಿಮ್ಗೆ. ಈ ಕಡೆ ಗೌರ್ಮೆಂಟ್ ಅದು ಗೊತ್ತಾಗ್ತಾರೆ ಇವ್ರನ್ನ ಹಿಡ್ದಾಕ್ತಾರೆ ಅಂದ್ಬಿಟ್ಟು ತೋರ್ಸಕ್ ಬಿಟ್ಟಿಲ್ಲ. ನೋಡಿ ಎಷ್ಟು ಫಿಶಿಂಗ್ ಹಾರ್ಬರಲ್ಲಿ ಇದೀವಿ. ಫುಲ್ಲು ಸ್ಮೆಲ್ಲು ಗುರು, ಇರೋಕ್ಕಾಗಲ್ಲ ಯಪ್ಪ ಸ್ವಾಮಿ. ಸ್ಮೆಲ್ ಅಂದ್ರೆ ಸ್ಮೆಲ್ಲು ನಿಜವಾಗ್ಲು. ಅದ್ ಹೆಂಗ್ ಬದುಕ್ತಾ ಇದಾರೆ ಜನ ನೋಡಿ. ನಮ್ಮ ಮುಂದೆ ಕಾಣಿಸ್ತಾ ಇದೆಯಲ್ಲ, ನಿಮ್ ಮುಂದೆ ಕಾಣಿಸ್ತಾ ಇದೆಯಲ್ಲ ಆ ಬೋಟು 1 ಕೋಟಿ ಅಂತಾರೆ ಇವರು ಇಲ್ಲಿರೋ ಜನ ಆ ಬೋಟಿನ ಬೆಲೆ. ಆದ್ರೆ ತುಂಬಾ ದೊಡ್ಡ ದೊಡ್ಡ ಮೀನುಗಳು ಮಾತ್ರ ಹಿಡಿತಾ ಇದಾರೆ ಇವರು. ತುಂಬಾ ದೊಡ್ಡ ದೊಡ್ಡ ಮೀನುಗಳು ಮಾತ್ರ ಹಿಡಿತಾ ಇದಾರೆ ಇವರು.
ಸೊ ನಿಮ್ಗೆಲ್ಲರಿಗೂ ಗೊತ್ತು, ಲಾಸ್ಟ್ ವಿಡಿಯೋದಲ್ಲಿ ನಾನು ಈ ಬೋಟ್ ಶಿಪ್ ನೋಡ್ಸಿದ್ದೆ, ಹಿಡನ್ ಬೋಟ್. ಸೊ ಅದರಲ್ಲಿ ಕೇವಲ 2 ನಿಮಿಷನ ತೋರಿಸಿದೆ, ಅಷ್ಟು ಡೀಟೇಲಿಂಗ್ ಆಗಿ ಹೇಳಕ್ ಹೋಗಿಲ್ಲ, ಯಾಕಂದ್ರೆ ನನಗೆ ಇನ್ಫಾರ್ಮೇಷನ್ ಅಷ್ಟೊಂದು ಗೊತ್ತಿದ್ದಿಲ್ಲ. ಸೊ ಅದಕ್ಕೋಸ್ಕರ ನಾನು ಲೋಕಲ್ ಅವ್ರ ಜೊತೆ ತಿಳ್ಕೊಂಡು ಇನ್ನೊಂದು ವಿಡಿಯೋ ಮಾಡೋಣ ನಿಮಗೋಸ್ಕರ. ತುಂಬ ಜನ ಕೇಳ್ತಾ ಇದ್ರಿ ಇದ್ರ ಬಗ್ಗೆ ಇನ್ನೂ ಡೀಟೇಲ್ ಮಾಡಿ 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 ಅಂತ. ಸೊ ಅದಕ್ಕೋಸ್ಕರ ನಾನು ಮಾಡಿದ್ದು. ಸೊ ಅಲ್ಲಿಗೆ ಹೋದ್ರಿ. ಸೊ ಈ ವಿಡಿಯೋದಲ್ಲಿ ಏನಾಯಿತು, ಫಸ್ಟ್ ಟೈಮ್ ಫಸ್ಟ್ ಹೋಗಿದ್ದು ನಾವು ಬೋಟ್ ಹತ್ರ. ಸೊ ಆ ಬೋಟ್ ಹತ್ರ ಹೋದ್ರಿ, ಆ ಬೋಟ್ ಹತ್ರ ಹೋಗಿ ಶಿಪ್ಪು, ಆ ಶಿಪ್ ಹತ್ರ ಹೋಗಿ ಅಲ್ಲಿ ಕ್ಲೈಮ್ ಮಾಡಕ್ಕೆ ನೋಡ್ರಿ, ಎತ್ತಕ್ಕೆ ನೋಡ್ರಿ, ಆಗಿಲ್ಲ, ಎಕ್ಕಕ್ಕೆ ಆಗಿಲ್ಲ. ಯಾಕಂದರೆ ಎಂಟ್ರಿ ಬ್ಯಾನ್ ಮಾಡಿದ್ದಾರೆ, ಕ್ಲೋಸ್ ಮಾಡಿಬಿಟ್ಟಿದ್ದಾರೆ ಗೇಟ್ಸ್ ಗೌರ್ಮೆಂಟ್ ಅವರು, ಆಂಧ್ರ ಗೌರ್ಮೆಂಟ್ ಅವರು. ಸೊ ಅದೊಂದು ರೀಸನ್ನು. ಮತ್ತು ಇನ್ಯಾವುದೂ ಇಲ್ಲ, ಅದೊಂದೇ ಒಂದು. ಯಾಕಂದರೆ ತುಂಬ ಆಲ್ಮೋಸ್ಟ್ 13 ಮೀಟ್ರು 14 ಮೀಟ್ರು ಇರೋದು ಅದು ಉದ್ದ. ಸೊ ಅದನ್ನ ಎಕ್ಬೇಕಂದ್ರೆ ಇಲ್ಲ ರೋಪ್ ಹಾಕ್ಬೇಕು, ದಾರ ಹಾಕ್ಬಿಟ್ಟು ಎಕ್ಬೇಕು, ಇಲ್ಲ ಐರನ್ ರೋಡ್ ಹಾಕ್ಬೇಕು. ನಾವು ಸುಮ್ಮನೆ ಆಗಿದೆ, ಯಾಕೆಂದರೆ ಅಲ್ಲಿ ಹಿಡನ್ ಕ್ಯಾಮ್ರಾಸ್ ಎಲ್ಲ ಇಕ್ಕಿರ್ತಾರೆ ಪೊಲೀಸವರು ಅಂದ್ಬಿಟ್ಟು. ಸೊ ಅದಕ್ಕೋಸ್ಕರನೇ ನಾವು ಟ್ರೈ ಮಾಡೋಕ್ಕೆ ಹೋಗಿಲ್ಲ. ಸೊ ಅದನ್ನ ಮುಗಿಸ್ಕೊಂಡು ರಿಸರ್ಚ್ ಮಾಡ್ರಿ, ಒಂದು ಆಲ್ಮೋಸ್ಟ್ ಒಂದು 1 ಅವರ್ 2 ಅವರ್ ಅಲ್ಲೇ ಇದ್ರಿ. ಏನೋ ಯಾರನ್ನ ಲೋಕಲ್ಸ್, ಅಲ್ಲಿರೋ ಲೋಕಲ್ಸ್ ಬರ್ತಾಯಿದ್ರು, ಒಂದು 4-5 ಜನ ಬರ್ತಾಯಿದ್ರು ನೋಡೋಕ್ಕೆ. ಅಲ್ಲಿ ಕೇಳ್ತಾ ಇದ್ರಿ ಎಂಟ್ರಿ ಆಗಕ್ಕಾಗುತ್ತಾ ಅಂದ್ಬಿಟ್ಟು. ಅವ್ರಂತ ಇದ್ರು ಇಲ್ಲ ಆಗಲ್ಲ ಅಂತ ಇದ್ರು. ಸೊ ಅದಕ್ಕೋಸ್ಕರ ನಾವೇನು ಮಾಡಿದ್ವಿ, ನಿಯರ್ ಬೈ ಅಲ್ಲಿಂದ ಆ ಶಿಪ್, ಬಾಂಗ್ಲಾದೇಶ್ ಶಿಪ್ ಏನಿದೆಯೋ ಆ ಜಾಗದಿಂದ, ಆ ಹಿಡನ್ ಐಲ್ಯಾಂಡಿಂದ ಪೋರ್ಟಿಗೆ, ಫಿಶಿಂಗ್ ಪೋರ್ಟ್ ಕೇವಲ 2.5 ಕಿಲೋಮೀಟ್ರ್ ಅಷ್ಟೇ. ಸೊ ಅದಕ್ಕೋಸ್ಕರ ನಮಗೊಂದು ಒಳ್ಳೆ ಪ್ಲ್ಯಾನ್ ಬಂತು. ಅದಕ್ಕೋಸ್ಕರ ಅಲ್ಲೋದ್ರೆ ಯಾರನ್ನ ನಮ್ಗೆ ಹೆಲ್ಪ್ ಮಾಡ್ಬೋದು ಒಳಗೋಗೋಕ್ಕೆ ಅಂತೇಳಿ ಅಂದ್ಕೊಂಡು ಪೋರ್ಟ್ ಹತ್ರ ಹೋದ್ರಿ. ಪೋರ್ಟ್ ಹತ್ರ ಹೋಗಿ ನಿಮಗೊಂದು ವೀಡಿಯೋ ಕ್ಲಿಪ್ ಹಾಕಿದ್ದೆ, ನೋಡಿದ್ರಲ್ಲ, ಫಿಶಿಂಗು ಮಾಡ್ತಾಯಿದ್ರು. ಸೊ ಅದು ಇಲ್ಲಿಗಲ್ ಆದ್ರೂ ಅಷ್ಟಷ್ಟು ಆ ಥರ 500-500 kg, 400-400 kg shark ಫಿಶ್ಗಳನ್ನ ತೆಗ್ದು ಅಲ್ಲಿ ಬೋಟಿಂದ ಅವಾಗ ತಾನೇ ಎತ್ಕೊಂಬಂತಾಯಿದ್ರು ಇಲ್ಲಿ ಸಮುದ್ರದಿಂದ. ಸೊ ಆ ವಿಡಿಯೋ ಕ್ಲಿಪ್ ನಾವು ಸೀಕ್ರೆಟಾಗಿ ಮಾಡ್ಕೊಂಡಿದ್ದೆ, ಯಾಕಂದರೆ ಅಲ್ಲಿ ಕ್ಯಾಮ್ರಾ ಅಲೋ ಮಾಡೋಕ್ಕಾಗಲ್ಲ. ಸೊ ಅದಾದಮೇಲೆ ನಾನು ಲೋಕಲ್ಸ್ನ ಮಾತಾಡಿಸ್ದೆ, ಒಂದು 10-15 ಜನನ ಕೇಳಿದೆ. ಕೇಳಿದ್ದಕ್ಕೆ ಅವ್ರಿಗೆ ಇಲ್ಲ, ಎಂಟ್ರಿ ಮಾಡ್ಸೋಕ್ಕಾಗಲ್ಲ ಅಂತ ಹೇಳಿದ್ರು. ಆ ಶಿಪ್ ಒಳಗೆ ಕರ್ಕೊಂಡು ಹೋಗೋಕ್ಕಾಗಲ್ಲ, ಬಾಂಗ್ಲಾದೇಶ್ ಶಿಪ್ ಒಳಗಡೆ ಆಗಲ್ಲ ಅಂದರು. ಯಾಕಂದರೆ ಗೌರ್ಮೆಂಟ್ ಅವರು ಇನ್ನೂ ಅದರೊಳಗಿರೋ ಆ ಡೀಸೆಲ್ ಆಗಲಿ, ಆಯಿಲ್ಗಳಾಗಲಿ, ಮತ್ತು ಹಿಡನ್ ಥಿಂಗ್ಸು, ಟ್ರೆಷರ್ಗಳು ಎಲ್ಲ ಹಂಗೆ ಇದೆ. ಥಿಂಗ್ಸ್ ಏನೇ ಇರ್ಬೋದು. ಸೊ ಗೌರ್ಮೆಂಟ್ ಅವ್ರು ಇನ್ನು ಆಂಧ್ರ ಗೌರ್ಮೆಂಟ್ ಅವ್ರು ತೆಗ್ದಿಲ್ಲ. ಸೊ ಅದಕ್ಕೋಸ್ಕರನೇ ಅವ್ರಿಗೂ ಭಯ ಅಲ್ಲಿ ಲೋಕಲ್ಸ್ ಅವ್ರು ಹೋಗೋಕ್ಕೆ. ಯಾಕಂದರೆ ಕ್ಯಾಮ್ರಾಸ್ ಇರ್ತವೆ, ಎಲ್ಲ ರೆಕಾರ್ಡ್ ಆಗ್ತಾ ಇರ್ತವೆ. ಸೊ ಅವರು ಆಗಲ್ಲ ಅಂದರು. ಕಾಸು ಕೊಡ್ತೀನಿ ಅಂತ ಹೇಳಿದ್ರಿ, ಆಗಿಲ್ಲ. 2000 3000 ಆಗೋದೇ ಇಲ್ಲ ಅಂತ ಹೇಳಿದ್ರು. ಅದೊಂದೇ ದಾರಿ ಇರೋದಕ್ಕೂ ಗೇಟ್ ಒಂದೇ, ನಿಮ್ಗೇನು ತೋರಿಸ್ನೋ ಆ ಗೇಟ್ ಮುಂದೆ ಮಾತ್ರ ಹೋಗ್ಬೇಕು. ಸೊ ಈ ಹಿಡನ್ ಥಿಂಗ್ ಇಂಡಿಯಾದಲ್ಲಿದೆ. ಸೊ ಇದರ ಅಡ್ರೆಸ್, ಲೊಕೇಶನ್ ಎಲ್ಲ ನಾನು ಡಿಸ್ಕ್ರಿಪ್ಷನ್ ಹಾಕಿರ್ತೀನಿ. ಯಾರು ವಿಸಿಟ್ ಮಾಡಬೇಕಂದ್ರೆ ವಿಸಿಟ್ ಮಾಡ್ಬೋದು. ಸೊ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೊಂದು ವಿಡಿಯೋಲಿ ಸಿಗ್ತೀನಿ. ಅಲ್ಲಿಗಂಟ tata, bye bye, take care.